ಬುಲ್ಬುಲ್ ಬೆಡಗಿ ಮೇಲೆ ಮತ್ತೊಂದು ದೂರು, ಅಡ್ವಾನ್ಸ್ ಪಡೆದು ವಾಪಸ್ ನೀಡಿಲ್ವಂತೆ ಡಿಂಪಲ್ ಕ್ವೀನ್. ಯಾಕೋ ನಮ್ಮ ಬುಲ್ಬುಲ್ ರಚಿತಾ ರಾಮ್ಗೆ ಟೈಮೇ ಸರಿ ಇಲ್ಲ ಅನ್ಸುತ್ತೆ. ಒಂದರ ನಂತರ ಒಂದು ಸಮಸ್ಯೆ ಅವರಿಗೆ ಬರ್ತಾ ಇದೆ. ಇತ್ತೀಚೆಗಷ್ಟೇ ಸಂಜು ವೆಡ್ಸ್ ಗೀತಾ ನಿರ್ದೇಶಕ ನಾಗಶೇಖರ್ ಪ್ರಚಾರಕ್ಕೆ ಬರ್ತಾ ಇಲ್ಲ ಅಂತ ದೂರನ್ನ ದಾಖಲಿಸಿದ್ರು. ಆದರೆ ಇದೀಗ ಅವರ ಮೇಲೆ ಇನ್ನೊಂದು ದೂರು ದಾಖಲಾಗಿದೆ. ಹಣ ವಾಪಸ್ ನೀಡದ ಆರೋಪ. ಸದ್ಯದ ಮಾಹಿತಿಯ ಪ್ರಕಾರ ನಟಿ ರಚಿತಾ ರಾಮ್ ಉಪ್ಪಿ ರುಪ್ಪಿ ಸಿನಿಮಾಗಾಗಿ ಅಡ್ವಾನ್ಸ್ ಹಣವನ್ನ ಪಡೆದುಕೊಂಡಿದ್ರು. ಆದರೆ ಚಿತ್ರೀಕರಣಕ್ಕೂ ಬಾರದೆ ಸತಾಯಿಸಿದ್ದಂತಹ ನಟಿ ಹಣವನ್ನ ಕೂಡ ವಾಪಸ್ ನೀಡಿಲ್ಲ. ಹೀಗಾಗಿ ನಟಿಯ ವಿರುದ್ಧ ಎರಡು ತಿಂಗಳ ಹಿಂದೆಯೇ ದೂರನ್ನು ದಾಖಲಿಸಲಾಗಿದೆ. ಎಂಟು ವರ್ಷದ ಹಿಂದೆ ಉಪೇಂದ್ರ ರಚಿತಾ ನಟನೆಯಲ್ಲಿ ಈ ಸಿನಿಮಾ ಬರಬೇಕಾಗಿತ್ತು. ಈ ಚಿತ್ರದ ಶೂಟಿಂಗ್ಗಾಗಿ ಇಪ್ಪತ್ಮೂರು ಲಕ್ಷ ಸಂಭಾವನೆಗೆ ಒಪ್ಪಿಕೊಂಡು ಹದಿಮೂರು ಲಕ್ಷ ಅಡ್ವಾನ್ಸ್ ಕೂಡ ನಟಿ ಪಡೆದುಕೊಂಡಿದ್ರು. ಆದರೆ ಎರಡು ಸಾವಿರದ ಹದಿನೇಳರಲ್ಲಿ ಬ್ಯಾಂಕಾಕ್ನಲ್ಲಿ ಶೂಟಿಂಗ್ ಮಾಡಲು ಟಿಕೆಟ್ ಕೂಡ ಬುಕ್ ಆಗಿತ್ತು. ಈ ಸಮಯದಲ್ಲಿ ಬರೆಯುವುದಾಗಿ ಹೇಳಿದ್ದಂತಹ ನಟಿ ಕೈ ಕೊಟ್ಟಿದ್ದಾರಂತೆ. ಅಲ್ಲದೆ ಸುಮಾರು ಹದಿನೈದು ದಿನಗಳ ಕಾಲ ಸತಾಯಿಸಿದ್ರಂತೆ. ನಟಿಯ ಈ ನಡೆಯಿಂದ ನಿರ್ಮಾಪಕರಿಗೆ ಸುಮಾರು ಒಂದೂವರೆ ಕೋಟಿ ನಷ್ಟವಾಗಿದೆ. ಒಂದೇ ದಿನ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದ ನಟಿ ಇನ್ನೂ ಕೂಡ ಮೈಸೂರಿನಲ್ಲಿ ನಡೆದ ಒಂದು ದಿನದ ಶೂಟಿಂಗ್ನಲ್ಲಿ ಮಾತ್ರ ಭಾಗವಹಿಸಿದ್ರು. ಅದರ ನಂತರ ನಟಿ ಸಿನಿಮಾ ತಂಡದ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಹೀಗಾಗಿ ಸಿನಿಮಾ ಅರ್ಧಕ್ಕೆ ನಿಂತಿದ್ದು, ಇದೀಗ ಸಿನಿಮಾ ತಂಡ ಫಿಲಂ ಚೇಂಬರ್ ಮೆಟ್ಟಿಲೇರಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.